ನನಗೆ ಚಿತ್ರರಂಗದ ಮೇಲೆ, ಕನ್ನಡ ಚಿತ್ರರಂಗದ ಮೇಲೆ ಸಿಟ್ಟು ಬಂದಿದೆ, ನಟ್ಟು ಬೋಲ್ಟ್ ಅನ್ನ ಸರಿ ಮಾಡೋದು ನನಗೆ ಗೊತ್ತಿದೆ, ಇದನ್ನ ವಾರ್ನಿಂಗ್ ಅಂತ ಬೇಕಾದ್ರೆ ತಗೊಳ್ಳಿ, ಸರ್ಕಾರಕ್ಕೆ ಬೆಂಬಲವಾಗಿ ನಿಲ್ಬೇಕು ಮತ್ತೆ ಮೇಕೆದಾಟು ಪಾದಯಾತ್ರೆ ಸಂದರ್ಭದಲ್ಲಿ ಚಿತ್ರರಂಗ ಬೆಂಬಲಿಸಲಿಲ್ಲ ಅನ್ನೋ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅನೇಕರು ಪ್ರತಿಕ್ರಿಯಿಸಿದ್ದಾರೆ, ನಾವು ಬೇರೆ ಬೇರೆ ಸಂದರ್ಭದಲ್ಲಿ ಭಾಗಿಯಾಗಿದ್ದೀವಿ, ಕಲಾವಿದರು ಬಂದಿಲ್ಲ ಅಂದ ಮಾತ್ರಕ್ಕೆ ಇಡೀ ಚಿತ್ರರಂಗ ಈ ತರದ ಹೋರಾಟದ ಪರವಾಗಿಲ್ಲ ಅಂತ ಭಾವಿಸೋದು ಕೂಡ ತಪ್ಪು ಅಂತ ಹೇಳ್ತಾ ಇದ್ದಾರೆ. ಯಾಕೆ ಈ ತರದ ಹೇಳಿಕೆ ಬಂತು ಮತ್ತು ಇದಕ್ಕೆ ಯಾಕೆ ಆಕ್ಷೇಪಗಳು, ವಿಮರ್ಶೆ, ಟೀಕೆ ವ್ಯಕ್ತ ಆಗ್ತಿದೆ, ಇದ್ರ ಬಗ್ಗೆ ನಾವು ಮಾತನಾಡ್ತಾ ಇದೀವಿ ಎರಡನೇ ಭಾಗದಲ್ಲಿ. ಇದ್ರ ಜೊತೆಗೆ ನಮ್ಗೆ ಇನ್ನೊಬ್ರು ವಿಶೇಷ ವ್ಯಕ್ತಿ ಸೇರ್ಕೊಳ್ತಾ ಇದ್ದಾರೆ, ಕನ್ನಡ ಚಿತ್ರರಂಗದ ಹಿರಿಯ ನಿರ್ದೇಶಕರು ಮತ್ತು ಬರಹಗಾರರು, ಸಾಹಿತಿಗಳು ಆಗಿರುವ ಬಿ ಸುರೇಶ್ ಅವರಿದ್ದಾರೆ. ನಮಸ್ಕಾರ ಬಿ ಸುರೇಶ್ ಅವರೇ, ಸ್ವಾಗತ. ಬಿ ಸುರೇಶ್ ಅವರು, ನಿನ್ನೆಯ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವದ ಉದ್ಘಾಟನಾ ಸಮಾರಂಭದಲ್ಲಿ ಉಪಮುಖ್ಯಮಂತ್ರಿ ಡಿ.ಕೆ.
ನಮಸ್ಕಾರ.
ಶಿವಕುಮಾರ್ ಅವರ ಹೇಳಿಕೆಯನ್ನ ಕನ್ನಡ ಚಿತ್ರರಂಗದ ಒಂದು ಮೇಲ್ಪಂಕ್ತಿ ನಿರ್ದೇಶಕರಲ್ಲೊಬ್ಬರಾಗಿ ತಾವು ಹೇಗೆ ನೋಡ್ತೀರಿ? ಇದ್ರ ಬಗ್ಗೆ ತಮ್ಮ ಪಾಯಿಂಟ್ ಆಫ್ ವ್ಯೂ ಏನು?
ಮೊದಲು ನಾನು ಮೇಲ್ಪಂಕ್ತಿಯವನು ಇತ್ಯಾದಿ ಎಲ್ಲ ಯಾವ ಸಫಿಕ್ಸ್ಗಳು ಬೇಡ. ನಾನು ಒಬ್ಬ ಸಾಮಾನ್ಯ ಮನುಷ್ಯ, ನನ್ನ ಕೈಲಾದ ಕೆಲಸವನ್ನ ಮಾಡ್ತಾ ಇದ್ದೇನೆ. ಡಿ.ಕೆ. ಶಿವಕುಮಾರ್ ಅವರು ಏನು ಮಾತಾಡಿದ್ದಾರೆ, ಜನಪ್ರಿಯ ನಾಯಕ ನಟರು ಅವರನ್ನು ಗುರಿಯಾಗಿಟ್ಕೊಂಡು ಅವರು ಚಿತ್ರೋತ್ಸವದಲ್ಲಿ ಭಾಗವಹಿಸಲಿಲ್ಲ ಅನ್ನುವುದನ್ನು ಕುರಿತು ಅವರು ಮಾತಾಡಿದ್ದಾರೆ. ಡಿ.ಕೆ. ಶಿವಕುಮಾರ್ ಅವರಿಗೆ ಚಲನಚಿತ್ರೋತ್ಸವ ಅನ್ನುವುದರ ಇತಿಹಾಸವೇ ಗೊತ್ತಿಲ್ಲದೆ ಇರುವುದರಿಂದ ಈ ತರಹದ ಮಾತನ್ನ ಅವರು ಆಡಿದ್ದಾರೆ. ಜನಪ್ರಿಯ ಚಿತ್ರರಂಗಕ್ಕೂ ಚಲನಚಿತ್ರೋತ್ಸವಕ್ಕೂ ಯಾವುದೇ ಸಂಬಂಧ ಇಲ್ಲ, ಇರಬಾರದು. ಆರಂಭ ಕಾಲದಲ್ಲಿ ಸತ್ಯಜಿತ್ ರಾಯ್ ಅವರು ಭಾರತ ದೇಶದಲ್ಲಿ ಈ ಚಲನಚಿತ್ರೋತ್ಸವವನ್ನ ಮಾಡುವ ಆರಂಭಿಸಿದ ಕಾಲಕ್ಕೆ ಮೊದಲಿಗೆ ಅವರು ಚಲನಚಿತ್ರ ಸಮಾಜಗಳನ್ನು ಮಾಡಿದ್ರು. ಆ ಚಲನಚಿತ್ರ ಸಮಾಜಗಳನ್ನ ಜವಾಹರ್ಲಾಲ್ ನೆಹರು ಅವರು ಬೆಂಬಲಿಸಿ ಅದನ್ನ ಪ್ರೋತ್ಸಾಹಿಸಕ್ ಶುರು ಮಾಡಿದ್ರು. ಸುಮಾರು ಇಂದಿರಾ ಗಾಂಧಿಯವರು ಅಧಿಕಾರಕ್ಕೆ ಬರುವ ಕಾಲಘಟ್ಟಕ್ಕೆ ಸ್ವಲ್ಪ ಮುಂಚಿತವಾಗಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಮತ್ತು ಅದರ ನಡುವಿನ ಕಾಲಘಟ್ಟದಲ್ಲಿ ಚಲನಚಿತ್ರೋತ್ಸವಗಳು ಅಂತ ಆರಂಭ ಆದವು. ಈ ಚಲನಚಿತ್ರೋತ್ಸವಗಳು ಪ್ರಧಾನವಾಗಿ ಎಲ್ಲ ದೇಶಗಳ ಸಮಾನಾಂತರ ಚಿತ್ರಗಳನ್ನ ಪ್ರದರ್ಶಿಸುವ ಜಾಗ. ಜನಪ್ರಿಯ ಚಿತ್ರಗಳನ್ನ ಬಾಹುಬಲಿಯನ್ನೋ ಅಥವಾ ನಮ್ಮದೇ ಅತ್ಯಂತ ಜನಪ್ರಿಯವಾದ KGFನೋ ಕಾಂತಾರವನ್ನೋ ಪ್ರದರ್ಶನ ಮಾಡುವುದಕ್ಕೆ ಚಲನಚಿತ್ರೋತ್ಸವವನ್ನ ಬಳಸುವುದಿಲ್ಲ. ಬದಲಿಗೆ ಪ್ರಯೋಗಾತ್ಮಕ ಕಲಾತ್ಮಕ ಚಿತ್ರಗಳನ್ನ ತೋರಿಸುವುದಕ್ಕೆ ಚಲನಚಿತ್ರೋತ್ಸವ ಬಳಕೆಯಾಗ್ತದೆ. ಇಂಥ ಕಡೆಗೆ ಜನಪ್ರಿಯ ಚಿತ್ರನಟರು ಬರಲಿಲ್ಲ ಅಂತಂದ್ರೆ ಯಾವ ತಪ್ಪು ಇಲ್ಲ. ಈ ತಿಳುವಳಿಕೆ, ಇತಿಹಾಸದ ಪ್ರಜ್ಞೆ ಡಿ.ಕೆ. ಶಿವಕುಮಾರ್ ಅವರಿಗೆ ಇಲ್ಲದೆ ಇರೋದ್ರಿಂದ ಅವರು ಈ ತರಹದ ಮಾತನ್ನ ಆಡಿದ್ದಾರೆ. ಪ್ರಾಯಶಃ ಇವತ್ತಿನ ಕೇಂದ್ರ ಸರ್ಕಾರದಲ್ಲಿರುವ ಯಾರಿದ್ದಾರೆ ಅವ್ರಿಗೂ ಕೂಡ ಇತಿಹಾಸದ ಪ್ರಜ್ಞೆ ಬಹಳ ಕಡಿಮೆ ಇದೆ. ಅವರು ಕೂಡ ಜನಪ್ರಿಯ ನಟರನ್ನ ಓಲೈಸ್ತಾರೆ. ಹಾಗೆಯೇ ಡಿ.ಕೆ. ಶಿವಕುಮಾರ್ ಅವ್ರಿಗೂ ಕೂಡ ಇತಿಹಾಸದ ಪ್ರಜ್ಞೆ ಬಹಳ ಕಡಿಮೆ ಇದೆ ಅಂತ ಅನ್ಸುತ್ತೆ. ಹಾಗಾಗಿಯೇ ಅವರು ನಟ್ಟು ಬೋಲ್ಟು ಈ ತರಹದ ಭಾಷೆಯನ್ನ ಬಳಸ್ತಾರೆ. ಚಲನಚಿತ್ರೋತ್ಸವಕ್ಕೂ ನಟ್ಟು ಬೋಲ್ಟುಗೂ ಯಾವುದೇ ಸಂಬಂಧ ಇಲ್ಲ. ಪಾಪದ ಡಿ.ಕೆ. ಶಿವಕುಮಾರ್ ಅವರ ಇಗ್ನೋರೆನ್ಸ್ಗಾಗಿ, ಅವರ ಅಜ್ಞಾನಕ್ಕಾಗಿ ನಾನು ಅಯ್ಯೋ ಪಾಪ ಅನ್ಬಹುದೇ ಹೊರತು ಬೇರೆ ಇನ್ಯಾವುದ ಪ್ರತಿಕ್ರಿಯೆಯನ್ನು ನೀಡೋದು ಕಷ್ಟ.
ಡನ್. ಓಕೆ, ಈಗ ಪರಿವರ್ತನೆ ಜಗದ ನಿಯಮ ಅಂತಾರೆ ಬಿ ಸುರೇಶ್ ಅವರೇ. ನೀವ್ ಹೇಳಿದ್ರಿ ಅಂದ್ರೆ ಎಲ್ಲ ಜಗತ್ತಿನ ಎಲ್ಲ ಚಿತ್ರಗಳನ್ನ ಒಂದು ಕಲಾತ್ಮಕ ನೆಲೆಯಲ್ಲಿ ಒಂದು ಕಡೆಗೆ ಒಟ್ಟು ಸೇರಿ ನೋಡೋದು ಮತ್ತು ಅದರ ಬಗ್ಗೆ ಒಂದು ಚರ್ಚೆ ಮಾಡುವಂತದ್ದು ಚಲನಚಿತ್ರೋತ್ಸವದ ಉದ್ದೇಶವೇ ಆದ್ರೆ ಅದ್ಯಾಕೆ ಪರಿವರ್ತನೆ ಆಗ್ಬಾರ್ದು? ಯಾಕೆ ಜನಪ್ರಿಯ ಚಿತ್ರಗಳು ಅದರಲ್ಲಿ ಪ್ರದರ್ಶನ ಆಗ್ಬಾರ್ದು? ಮೊದಲ ಪ್ರಶ್ನೆ. ಇನ್ನೊಂದು, ಡಿ.ಕೆ. ಶಿವಕುಮಾರ್ ಅವರ ಭಾಷೆ ಏನೇ ಇರ್ಬೋದು, ಆದ್ರೆ ಮೇಕೆದಾಟು ವಿಚಾರವನ್ನು ಕೂಡ ಅವರು ಪ್ರಸ್ತಾಪ ಮಾಡಿದ್ದಾರೆ. ಹಿಂದಿನ ಕನ್ನಡ ಚಿತ್ರರಂಗ ಮತ್ತು ಸಮಕಾಲೀನ ಸಮಸ್ಯೆಗಳಿಗೆ ಇದ್ದಂತ ಒಂದು ನಂಟು ಮತ್ತು ಅವರು ಸ್ಪಂದಿಸಿದ್ದಂತ ರೀತಿ ಇವತ್ತಿನ ಜನಪ್ರಿಯ ಅಂತ ತಗೊಳ್ಳಿ, ಜನಪ್ರಿಯ ಅಲ್ಲದೆ ಇರೋ ನಟರು ಅಥವಾ ಬೇರೆ ಏನೇ ತಗೊಂಡ್ರು ಚಿತ್ರರಂಗಕ್ಕೂ ಸಮಕಾಲೀನ ಸಮಸ್ಯೆಗೂ ಇದೆಯಾ ಕೇಳಿದ್ರೆ ನಮಗದ್ ಸಂಬಂಧ ಇಲ್ಲ ಅಂತ ಹೇಳ್ತಾರೆ. ಒಂದು ನಾಡಿನ ಸಮಸ್ಯೆ ಚಿತ್ರರಂಗದ ಸಮಸ್ಯೆ ಆಗಬಾರ್ದ?
ಖಂಡಿತ ನಾಡಿನ ಸಮಸ್ಯೆ ಚಿತ್ರರಂಗದ ಸಮಸ್ಯೆ ಕೂಡ. ಯಾವುದೇ ಚಲನಚಿತ್ರ ತಯಾರಕ, ಯಾವುದೇ ಕಲೆಯನ್ನ ಪ್ರತಿನಿಧಿಸುವ ಕೆಲಸಗಾರ ತನ್ನ ಎದುರಿಗಿನ ಸಮಾಜಕ್ಕೆ ಪ್ರತಿಕ್ರಿಯೆಯಾಗಿಯೇ ತನ್ನ ಕಲಾಕೃತಿಯನ್ನ ರಚಿಸ್ತಾನೆ. ನಾನೇ ನಿರ್ದೇಶಿಸಿರುವ ಪುಟ್ಟಕ್ಕನ ಹೈವೇ ತರಹದ ಚಿತ್ರ ಇರಬಹುದು, ಪಿ ಶೇಷಾದ್ರಿ ನಿರ್ದೇಶಿಸಿದ ಡಿಸೆಂಬರ್ 1 ಇರಬಹುದು, ಕಾಸರವಳ್ಳಿ ಅವರ ದ್ವೀಪ ಇರಬಹುದು, ಹೀಗೆ ಸಾವಿರಾರು ಸಿನಿಮಾಗಳ ಹೆಸರನ್ನ ಹೇಳ್ಬಹುದು. ಲಿಂಗದೇವರು ಮಾಡಿದ ನಾನು ಅವನಲ್ಲ ಅವಳು ತರಹದ ಸಿನಿಮಾ ಇರಬಹುದು. ಇವೆಲ್ಲವೂ ಆಯಾ ಕಾಲದ ಸಮಕಾಲೀನ ಪ್ರಶ್ನೆಗಳನ್ನೇ ಕೇಳುವಂತಹ ಸಿನಿಮಾಗಳು. ಹಾಗಾಗಿ ಪ್ರತಿಯೊಬ್ಬ ಕಲಾಕೃತಿ ತಯಾರು ಮಾಡುವವನು ಕೂಡ ತನ್ನೆದುರಿಗಿನ ಸಮಾಜಕ್ಕೆ ಪ್ರತಿಕ್ರಿಯೆ ಆಗಿಯೇ ಸಿನಿಮಾ ತಯಾರಿಸ್ತಾನೆ. ಇದು ಮೊದಲನೇದು. ಎರಡನೇದು, ಯಾಕೆ ಜನಪ್ರಿಯ ಸಿನಿಮಾಗಳನ್ನ ಚಲನಚಿತ್ರೋತ್ಸವದಲ್ಲಿ ಪ್ರಧಾನವಾಗಿ ತೆಗೆದುಕೊಳ್ಳೋದಿಲ್ಲ ಅನ್ನೋದಕ್ಕೆ ಉತ್ತರವಾಗಿ ಹೀಗೆ ಹೇಳೋದಕ್ಕೆ ಇಷ್ಟಪಡ್ತೇನೆ. ಜನಪ್ರಿಯ ಸಿನಿಮಾದಲ್ಲಿ ಏನಾಗ್ತದೆ, ಒಂದೇನೋ ಸಮಸ್ಯೆ ಇದ್ರೆ ಒಬ್ಬ ನಾಯಕ ನಟ ಬರ್ತಾನೆ, ಎಲ್ರನ್ನು ವಾಡದು ಬಿಸಾಕಿ ಕತೆ ಮುಗಿಸೇ ಬಿಡ್ತಾನೆ. ಯಾವ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಒಬ್ಬ ಮಹಾನ್ ಸೂರ ಬರ್ತಾನೆ, ಅವನು ಎಲ್ಲ ಸಮಸ್ಯೆಗಳನ್ನ ಪರಿಹರಿಸ್ತಾನೆ ಅನ್ನುವ ಒಂದು ದೊಡ್ಡ ಸುಳ್ಳನ್ನ ಜನಪ್ರಿಯ ಸಿನಿಮಾಗಳು ಮತ್ತೆ ಮತ್ತೆ ಹೇಳ್ತಾ ಇರ್ತವೆ. ನೀವು ಅದನ್ನ ಯಾವುದೇ XYZ ಅಂತ ಯಾವುದೇ ಸಿನಿಮಾ ಜನಪ್ರಿಯ ಸಿನಿಮಾ ಅಂತ ನೀವು ಗಮನಿಸಿದ್ರು ಅಲ್ಲಿ ಸಮಸ್ಯೆಗೆ ಪರಿಹಾರವಾಗಿ ಒಬ್ಬ ಬೃಹತ್ ನಾಯಕ ಬರ್ತಾನೆ. ಅವನು ಸಾವಿರಾರು ಜನರನ್ನ ಒಬ್ಬನೇ ಒಂದೇ ಬುಲೆಟ್ಟಿನಿಂದ ಕೊಂದು ನ್ಯಾಯವನ್ನ ಕೊಡಿಸ್ಬಿಡ್ತಾನೆ ಅನ್ನುವ ಒಂದು ಭ್ರಮೆಯನ್ನು ಸೃಷ್ಟಿಸಲಾಗ್ತದೆ. ಕಲಾತ್ಮಕ ಸಿನಿಮಾದಲ್ಲಿ ಈ ಭ್ರಮೆ ಸೃಷ್ಟಿ ಇರುವುದಿಲ್ಲ. ವಾಸ್ತವವನ್ನ ನೇರವಾಗಿ ಎದುರಿಗೆ ಇಡುವ ಫೋಟೋ ತರಹದ ಸಿನಿಮಾ ಇರಬಹುದು, ಅಥವಾ ಗಂಟು ಮುಟ್ಟೆ ತರಹದ ಸಿನಿಮಾ ಇರಬಹುದು, ಅಥವಾ ಈಗಷ್ಟೇ ಈ ತರ ಸುಮಾರು ಉದಾಹರಣೆಗಳನ್ನ ಹೇಳಬಹುದು.
ಹೌದು. ಹ್ಮ್.
ಕುಬುಸ ತರಹದ ಸಿನಿಮಾ ಇರಬಹುದು, ಅಥವಾ ಇತ್ತೀಚೆಗೆ ಸುಮಾರು ಸಿನಿಮಾಗಳ ಹೆಸರುಗಳನ್ನ ಹೇಳಬಹುದು. ನಟೇಶ್ ಹೆಗಡೆ ಮುಂತಾದವ್ರು ಮಾಡ್ತಿರುವ ಸಿನಿಮಾ, ಅಥವಾ ಇತ್ತೀಚೆಗಷ್ಟೇ ಈ ಏನು ಚೈನ್ ನಲ್ಲಿ ಹಣ ಹೂಡಿ ಹೇಗೆ ದುಡ್ಡು ಕಳ್ಕೊಳ್ತಾರೆ ಅನ್ನುವುದನ್ನು ಕುರಿತು ಒಂದು ಸಿನಿಮಾನ ಗೆಳೆಯರು ಮಾಡಿದ್ರು, ರಿಷಬ್ ಶೆಟ್ಟಿ ಅವರು ನಿರ್ಮಾಣ ಮಾಡಿದ್ರು.
ಮಲಯಾಳಿ.
ಈ ತರಹದ ಸಿನಿಮಾ ಇರಬಹುದು. ಈ ಎಲ್ಲ ಸಿನಿಮಾಗಳು ಚರ್ಚೆ ಮಾಡ್ತಿರುವುದು ಸಮಕಾಲೀನ ಆರ್ಥಿಕ ಮತ್ತು ರಾಜಕೀಯ ಪ್ರಶ್ನೆಗಳನ್ನ ವಾಸ್ತವದ ನೆಲೆಗಟ್ಟಿನಲ್ಲಿ, ಮತ್ತು ಈ ವಾಸ್ತವದ ನೆಲೆಗಟ್ಟಿನಲ್ಲಿ ಕತೆ ಹೇಳುವಾಗ ಕತೆ ಹೇಳುವವನು ಹೇಗೆ ಸಿನಿಮಾ ಅನ್ನುವ ಭಾಷೆಯನ್ನು ಬಳಸ್ತಾನೆ ಅನ್ನುವುದು ಅಷ್ಟೇ ಪ್ರಮುಖವಾದ್ದು, ಮುಖ್ಯವಾದ್ದು. ಕಥನ ನಿರೂಪಣೆಯೇ ಚರ್ಚೆ ಆಗ್ಬೇಕಾದ ವಿಷಯ. ಹೇಗೆ ನಿರೂಪಣೆ ಮಾಡ್ತಾನೆ ಅನ್ನುವುದೇ ಒಂದು ರಾಜಕೀಯ ಆಯ್ಕೆ.
ಸರಿ,
ಹಾಗಾಗಿ ಜನಪ್ರಿಯ ಸಿನಿಮಾದಲ್ಲಿ ಹೀಗಿರಲ್ಲ.
ಡನ್. ಹ್ಮ್.
It is a sugar coated truth. Whereas ಕಲಾತ್ಮಕ ಸಿನಿಮಾದಲ್ಲಿ ಶುಗರ್ ಕೋಟೆಡ್ ಇರೋಲ್ಲ.
Done. Yes sir, ಕರೆಕ್ಟ್. ಈಗ ನನ್ನ ಮೊದಲ ಪ್ರಶ್ನೆಗೆ ನನ್ಗೆ ಸರಿಯಾಗಿ ಉತ್ತರ ಸಿಗ್ಲಿಲ್ಲ. ಅತಿಥಿಗಳಿದ್ದಾರೆ, ಅವ್ರು ಮಾತಾಡೋಕ್ಕಿಂತ ಮುಂಚೆ ಅದೇ ಬಗ್ಗೆ ಪ್ರಶ್ನೆಯನ್ನ ಮತ್ತೆ ಇನ್ನಷ್ಟು ಕೇಳೋದಾದ್ರೆ, ಚಿತ್ರರಂಗದಲ್ಲಿ ಒಂದು ಉತ್ತರದಾಯಿತ್ವದ ಕೊರತೆ ಕಾಣಿಸ್ತಿದೆ ಅನ್ನೋ ಮಾತುಗಳು ಇದೆ. ಯಾಕಂತಂದ್ರೆ ನೀವೇ ಹೇಳಿದಾಗೆ
ಮಾತು ಯಾವಾಗ್ಲೂ ಬರ್ತಾ ಇರ್ತವ.
ನನ್ನ ಪ್ರಶ್ನೆ ಕಂಟಿನ್ಯೂ,
ಚಿತ್ರರಂಗದಲ್ಲಿ ಉತ್ತರದಾಯಿತ್ವ ಇಲ್ಲ. ಈಗ ಅಂಗನವಾಡಿ ಹೋರಾಟ ಬಿ ಸುರೇಶ ಹೋಗ್ತಾನೆ, ಕಾವೇರಿ ಹೋರಾಟ ಬಿ ಸುರೇಶ ಹೋಗ್ತಾನೆ, ರೈತ ಕನಿಷ್ಠ ವೇತನ ರೈತರಿಗೆ ಬೆಂಬಲ ಬೆಲೆ ಬೇಕು, ಸುರೇಶ ಹೋಗ್ತಾನೆ.
ಇಲ್ಲ, ನನ್ನ ಪ್ರಶ್ನೆ ಕಂಟಿನ್ಯೂ, ಕಂಟಿನ್ಯೂ. ಹ್ಮ್.
ಎಲ್ರೂ ಹೋಗಲ್ಲ.
ಸರಿ ಸರಿ,
ಸುರೇಶ ಹೋಗಿದ್ದು ಸುದ್ದಿ ಆಗಲ್ಲ.
ಕರೆಕ್ಟ್. ಸರಿ ಸರ್,
ಜನಪ್ರಿಯ ನಟ ಹೋದ್ರೆ ಸುದ್ದಿ ಆಗುತ್ತೆ. ನಾನು ಪ್ರಕಾಶ್ ರೈ ಇಬ್ರು ಎಲ್ಲಾ ಹೋರಾಟಗಳಿಗೆ ಹೋಗ್ತಾ ಇದ್ದೀವಿ.
ಅಗ್ರೀಡ್ ಸರ್. ನಿಜ ನಿಜ. ಅದನ್ನೇ ನನ್ ಪ್ರಶ್ನೆ ಕಂಟಿನ್ಯೂ ಮಾಡ್ಬಿಡ್ತೀನಿ. ಬಿ ಸುರೇಶ್ ಅವರು, ಲಿಂಗದೇವರು ಹಳೆ ಮನೆಯವರು ಅಥವಾ ಕಾಸರವಳ್ಳಿ ಅವರು ಅಥವಾ ಮನ್ಸೂರಿ ಅವರು, ಹೌದು, ಸಮಾಜದ ಸಮಸ್ಯೆಗಳು, ಅದಕ್ಕೆ ಕನ್ನಡಿಯಾಗಿ ಸಿನಿಮಾಗಳನ್ನ ಮಾಡ್ತಾರೆ ಅಂದ್ರೆ
ಲಿಂಗದೇವರು ಹಳೆ ಮನೆ ಅಲ್ಲ, ಲಿಂಗದೇವರು BS.
BS
okay.
ಲಿಂಗದೇವರು ಹಳೆ ಮನೆ ಸಾಹಿತಿ.
Correct correct, done. ಈ ತರದ ಚಿತ್ರಗಳು ಬಂದಿದೆ ಸರ್, ಇಲ್ಲ ಅಂತಿಲ್ಲ. ಆದ್ರೆ ನಿಮ್ಗೆ ಜನಪ್ರಿಯ ನಟರು ಅಥವಾ ಇನ್ಯಾರು ಅಂತ ಬಂದಾಗ ಅವರು ಸಿನಿಮಾ ರಂಗವನ್ನೇ ಇರ್ತಾರೆ, ಅಲ್ಲಿ ಉತ್ತರದಾಯಿತ್ವದ ಕೊರತೆ ಕಾಣೋದಿಲ್ವಾ? ಬಹುಸಂಖ್ಯಾತ ಸಿನಿಮಾ ಪ್ರಿಯರು ಸಿನಿಮಾಗಳನ್ನ ನೋಡ್ತಾರೆ, ಅವರನ್ನ ಬೆಂಬಲಿಸ್ತಾರೆ. ಅದೇ ರೀತಿ ನಾಡಿಗೆ ಸಮಸ್ಯೆ ಆದ ಸಂದರ್ಭದಲ್ಲಿ ಹೌದು, ಬಿ ಸುರೇಶ್ ಅವರು, ಪ್ರಕಾಶ್ ರೈ ಅವರು, ಇನ್ನಿತರರು ಭಾಗಿಯಾಗ್ತಾರೆ. ಮೇಕೆದಾಟು ವಿಚಾರ ಬರ್ಲಿ ಅಥವಾ ಬೆಳಗಾವಿ ವಿಚಾರ ಬರ್ಲಿ ಅಥವಾ ಇನ್ಯಾವುದೇ ವಿಚಾರ ಬರ್ಲಿ, ರಾಜಕೀಯ ಕಾರಣಕ್ಕಲ್ಲ, ಒಂದು ನಾಡು ಅಂತ ಬಂದಾಗ ಅದಕ್ಕೊಂದು ಪ್ರತಿಸ್ಪಂದನೆ ಬೇಕಲ್ವಾ ಸರ್? ಅದರ ಒಂದು ಉತ್ತರದಾಯಿತ್ವ ಇದೆಯಲ್ವಾ?
ಖಂಡಿತ ಖಂಡಿತ ಪ್ರತಿಯೊಬ್ರು ಪ್ರತಿಸ್ಪಂದಿಸ್ತಾರೆ. ಈಗ ಒಬ್ಬ ಜನಪ್ರಿಯ ನಟ ವಿಧಾನಸೌಧದ ಎದುರುಗಡೆಗೆ ದರ್ಶನ್ ತರದವರು ಅಥವಾ ಸುದೀಪ್ ಇರಬಹುದು, ಅವ್ರು ಬಂದ್ರೆ ಅವರನ್ನ ಪ್ರೊಟೆಕ್ಟ್ ಮಾಡುವ ಸೆಕ್ಯೂರಿಟಿಯನ್ನು ಒದಗಿಸುವ ಶಕ್ತಿ ಈ ಸರ್ಕಾರಕ್ಕಿದೆಯೇ? ನಾನೇ ಒಳಗೋಗಕ್ಕಾಗಲಿಲ್ಲ. ಮೊನ್ನೆಯ ಚಿತ್ರೋತ್ಸವದ ಉದ್ಘಾಟನೆಯ ದಿವಸ ನಾನೇ ಒಳಗ್ ಹೋಗಕ್ಕಾಗ್ಲಿಲ್ಲ. ಯಾಕೆ ಅಂದ್ರೆ ಪುಸ್ತಕ ಮೇಳ ನಡೀತಿತ್ತು. ಪುಸ್ತಕ ಮೇಳದ ಸಮಸ್ಯೆಯಿಂದಾಗಿ ಸಾಮಾನ್ಯ ಜನ ಎಲ್ರು ವಿಧಾನಸೌಧದೊಳಗಿದ್ರು. ಇನ್ನು ಅಲ್ಲೊಬ್ಬ ಜನಪ್ರಿಯ ನಟ ಬಂದ್ರೆ ಅವನನ್ನ ವೇದಿಕೆ ಎದುರುಗಡೆಗೆ ಕರ್ಕೊಂಡು ಹೋಗೋದಕ್ಕೆ ಬೇಕಾದ ವ್ಯವಸ್ಥೆ ಕೂಡ ಇರ್ಬೇಕಲ್ವೇ? ಆ ವ್ಯವಸ್ಥೆಯನ್ನ ಮಾಡದೆ ಜನಪ್ರಿಯ ನಟರು ಬರ್ಲಿಲ್ಲ ಅಂತ ಮಾತಾಡೋದಿದೆಯಲ್ಲ, ಅದು ಒಬ್ಬ ಮೂರ್ಖ ಮಾತ್ರ ಮಾತಾಡುವ ಮಾತು. ಅದಕ್ಕಿಂತ ಬೇರೆ ಮಾತನ್ನ ಹೇಳೋಕ್ ಸಾಧ್ಯವೇ ಇಲ್ಲ. ಮತ್ತೆ ಜನಪ್ರಿಯ ನಟ ಚಲನಚಿತ್ರೋತ್ಸವದಲ್ಲಿ ಬಂದು ಮಾಡ್ಬೇಕಾದ್ದೇನೂ ಇಲ್ಲ. ಅವನಿಗೆ ಪಾತ್ರ ಕೊಟ್ರೆ ಅವನ್ ಬಂದು ಪಾತ್ರ ಮಾಡ್ತಾನೆ.
ಹ್ಮ್
ಅಲ್ಲಿರ್ಬೇಕಾದ್ ಯಾರು ಚಲನಚಿತ್ರೋತ್ಸವದಲ್ಲಿ? ಗಿರೀಶ್ ಕಾಸರವಳ್ಳಿ ಅಥವಾ ಇನ್ಯಾರೋ ಜನಪ್ರಿಯ ಸಿನಿಮಾ ಮಾಡುವ ನಿರ್ದೇಶಕನೇ ಬರಬಹುದು, ತೊಂದ್ರೆ ಇಲ್ಲ. ಅವ್ರು ಬಂದ್ರೆ ಸೆಕ್ಯೂರಿಟಿ ಸಮಸ್ಯೆ ಆಗಲ್ಲ. ಬಿ ಸುರೇಶ ಹೋದ್ರೆ ಸೆಕ್ಯೂರಿಟಿ ಸಮಸ್ಯೆ ಆಗಲ್ಲ. ಮಂಜುಳಾ ಮಾಸ್ತಿಕಟ್ಟೆ ಹೋದ್ರೆ ಸೆಕ್ಯೂರಿಟಿ ಸಮಸ್ಯೆ ಆಗಲ್ಲ. ದರ್ಶನ್ ಹೋದ್ರೆ, ಸುದೀಪ್ ಹೋದ್ರೆ ಸೆಕ್ಯೂರಿಟಿ ಸಮಸ್ಯೆ ಆಗತ್ತೆ.
ಹ್ಮ್ ಹ್ಮ್
ಡಿ ಕೆ ಶಿವಕುಮಾರ್ ತರಹದ ದಡ್ಡನಿಗೆ ಆ ವಿಷಯ ಗೊತ್ತಿಲ್ಲ.
ಅಂದ್ರೆ ಇವರೆಲ್ಲ ಒಂದು ಸೈಮಾ ಪ್ರಶಸ್ತಿ ಅಥವಾ ಈ ತರದಕ್ ಮಾತ್ರ ಸೀಮಿತವಾಗಿ ಅವರನ್ನ ಬಾಡಿ ಗಾರ್ಡ್ ಅಂತ ತಗೊಂಡು ಅವ್ರು ಮಾಡ್ಕೊಂಡು ಹೋಗ್ಬೇಕು ಅಂತೀರಾ? ಅಂದ್ರೆ ಒಂದ್ ಚಲನಚಿತ್ರೋತ್ಸವ ಆಗ್ತಿದೆ ಸರ್, ಒಂದ್ ಅಂದ್ರೆ ಜವಾಬ್ದಾರಿ ಅನ್ನೋದು ಬೇಕಲ್ಲ. ನೀವಂದ್ರೆ ಅವ್ರು ಬರ್ದೇ ಇದ್ರು ನಡೆಯುತ್ತೆ, ಅವ್ರ ಜವಾಬ್ದಾರಿ.
ಚಲನಚಿತ್ರೋತ್ಸವ ಅದಕ್ಕೂ ಜನಪ್ರಿಯ ನಟರಿಗೂ ಸಂಬಂಧ ಇಲ್ಲ.
ಎಸ್ ಸರ್.
ಮತ್ತೆ ಮತ್ತೆ ಅದೇ ಪ್ರಶ್ನೆ ನೀವು ಕೇಳಿದ್ರೆ ಬೈಸ್ಕತೀರಿ ಮಂಜುಳಾ.
ನಾನ್ ಇಲ್ಲ ಸರ್, ಬೈಸ್ಕೊಳ್ಳುವಂತದ್ದು ಏನಿದೆ, ಯಾಕಂದ್ರೆ ಬೈಸ್ಕೊಳ್ಳುವಂತ ಪ್ರಶ್ನೆ ಕೇಳ್ತಿಲ್ಲ, ಮತ್ತೆ ನಾನು ಬೈಸ್ಕೊಳ್ಳೋದಕ್ಕೆ ಕೂತು ಇಲ್ಲ. ಬಿ ಸುರೇಶ್ ಅವರೇ, ನಾನ್ ಕೇಳ್ತಿರೋದು ಜನಪ್ರಿಯ ಅನ್ನೋದು ನೀವು ಕೊಟ್ಟಿರೋ, ಈಗ ನೀವ್ ಹೇಗ್ ಹೇಳಿದ್ರಿ ಪ್ರಿಫಿಕ್ಸ್ ಅನ್ನ ಕೊಡಬೇಡಿ ಅಂತ, ಅದೇ ರೀತಿ ಜನಪ್ರಿಯ ಅಂತ ಕೊಡದೇ ಇದ್ರು ಕೂಡ ಚಿತ್ರನಟರು ಅಂತಾನೆ ನಾವು ಪರಿಗಣಿಸಿದ್ರೆ ಆಯ್ತು. ದರ್ಶನ್ ನಮ್ಮ ಪ್ರೀತಿಯ ರಾಮು ಅಂತ ಒಂದು ಒಳ್ಳೆಯ ಸಿನಿಮಾ, ಅಂದ್ರೆ ಎಲ್ಲಾ ಸಿನಿಮಾಗಳು ಒಳ್ಳೆ
ಅದು ರೀಮೇಕ್ ಸಿನಿಮಾ, ಕನ್ನಡ ಸಿನಿಮಾ ಅಲ್ಲ, ಒರಿಜಿನಲ್ ಕನ್ನಡ ಸಿನಿಮಾ ಅಲ್ಲ, ಅದು ಚಿತ್ರೋತ್ಸವಕ್ಕೆ ಬರೋದೇ ಇಲ್ಲ.
ಒಂದ್ ಸಿನಿಮಾ ಆಗಿದೆ ಅಲ್ಲ ಸರ್, ಒಂದ್ ಸಿನಿಮಾ ಬಂದಿದೆ ಅಲ್ಲ ಸರ್, ಆ ತರದ ಸಿನಿಮಾಗಳೇ ಬರೋದಿಲ್ಲ, ಅಂದ್ರೆ ಕಲಾತ್ಮಕ ಸಿನಿಮಾಗಳು ಮಾತ್ರ ಇಲ್ಲಿ ಬರ್ತವೆ.
ಬರೋದೇ ಇಲ್ಲ. ಈಗ ನಾನೇ ಮಾಡಿದ ಕ್ರಾಂತಿ, ನಾನೇ ಮಾಡಿದ ಯಜಮಾನ ಚಿತ್ರೋತ್ಸವದಲ್ಲಿ ಪ್ರದರ್ಶನ ಆಗಲ್ಲ.
ಡನ್. ಡನ್.
ಕಮರ್ಷಿಯಲ್ ಸಿನಿಮಾ ಅಂತ ಚಿತ್ರೋತ್ಸವದಲ್ಲಿ ಪ್ರತ್ಯೇಕವಾಗಿ ಪ್ರದರ್ಶನ ಆಗುತ್ತೆ. ಅದು ಕಾಂಪಿಟೇಷನ್ ಸೆಕ್ಷನ್ ಅಲ್ಲಿ ಇರೋಲ್ಲ. ಒಬ್ಬ 10 ಜನಕ್ಕೆ ಹೊಡೆಯೋದನ್ನ ಇಂಟರ್ನ್ಯಾಷನಲ್ ಜನಕ್ಕೆ ತೋರಿಸಿ ನೀವೇನ್ ಹೇಳ್ತಾ ಇದ್ದೀರಿ ಸ್ವಾಮಿ, ಅಲ್ವೇ? ಏನಮ್ಮ ಮಂಜುಳಾ, ಒಬ್ಬ 10 ಜನಕ್ಕೆ ಹೊಡೆಯೋದನ್ನ ಇಂಟರ್ನ್ಯಾಷನಲ್ ಫಿಲ್ಮ್ ಫೆಸ್ಟಿವಲ್ ಅಲ್ಲಿ ಚರ್ಚೆ ಮಾಡ್ಬೇಕೆ ನೀವು?
ಅಲ್ಲ ಅಲ್ಲ, Done done, okay. ಅಲ್ಲ, ಅದ್ರ ಜೊತೆಗೆ ಬಿ ಸುರೇಶ್ ಮತ್ತೆ ಇದೇ ಪ್ರಶ್ನೆ
KGF ತರ 5 ನಿಮಿಷಕ್ಕೆ ಒಂದ್ ಹೆಣ ಬೀಳ್ಬೇಕು.
ಇಲ್ಲ ಇಲ್ಲ, ಮತ್ತೆ ನೀವ್ ಅದೇ ಪ್ರಶ್ನೆ ಕೇಳ್ತೀರಾ ಅಂತ ಅನ್ಬೋದು, ಆದ್ರೆ ನನ್ ಪ್ರಶ್ನೆಗೆ ಉತ್ತರ ಸಿಕ್ಕಿಲ್ಲ. ನಾನಾಗ್ಲೇ ಏನ್ ಕೇಳ್ದೆ ಅಂದ್ರೆ, ಡಿ ಕೆ ಶಿವಕುಮಾರ್ ಅವರ ಹೇಳಿಕೆ ಹಿನ್ನೆಲೆಯಲ್ಲಿ ಸಮಕಾಲೀನ ಸಮಸ್ಯೆಗಳಿಗೆ ಈ ತರದ ನೀವೇ ಕರೆದಂತ ಜನಪ್ರಿಯ ನಟರ ಪಾಲ್ಗೊಳ್ಳುವಿಕೆ ಹೆಚ್ಚು ಇಲ್ಲದೆ ಇರೋದು ಅದು ಏನನ್ನ ಸೂಚಿಸುತ್ತೆ, ಅದರ ಬಗ್ಗೆ ಉತ್ತರದಾಯಿತ್ವ ಕೇಳ್ದೆ ನಾನು.
ಪ್ರತಿಯೊಬ್ಬ ನಟನು ತನ್ನ ಎದುರುಗಡೆಗೆ ಇರುವ ಸಮಸ್ಯೆಗೆ ಉತ್ತರವನ್ನ ಹುಡುಕುವ ಪ್ರಯತ್ನ ಮಾಡ್ತಾನೆ. ಉದಾಹರಣೆಗೆ ಯಶ್ ಅವರು ಯಶೋ ಮಾರ್ಗ ಮೂಲಕ ಸಿಕ್ಕಾಪಟ್ಟೆ ಕೆಲಸ ಮಾಡ್ತಿದ್ದಾರೆ. ದರ್ಶನ್ ಅವರು ಕೂಡ ಅದೇ ತರಹದ ಹಲವು ಕೆಲಸ ಮಾಡ್ತಿದ್ದಾರೆ. ಎಷ್ಟೋ ಜನಕ್ಕೆ ಆಪರೇಷನ್ ಮಾಡಿಸುವುದಕ್ಕೆ, ಶಾಲೆಗಳಿಗೆ ಎಲ್ಲ ಸಹಾಯ ಮಾಡ್ತಾರೆ. ಸುದೀಪ್ ಅವರು ಮಾಡ್ತಿದ್ದಾರೆ. ಎಲ್ಲರೂ ತಮ್ಮದೇ ರೀತಿಯಲ್ಲಿ ಸಹಾಯವನ್ನ ಮಾಡುವ ಮೂಲಕ ಆಯಾ ದಿವಸ ಬರುವ ಪ್ರಶ್ನೆಗೆ ಉತ್ತರವನ್ನ ಹುಡುಕ್ತಾ ಇರ್ತಾರೆ. ಆದ್ರೆ ಅವರ ಜನಪ್ರಿಯತೆಯೇ ಅವರಿಗಿರುವ ಮಿತಿಯೂ ಹೌದು, ಅವರಿಗಿರುವ ಶಕ್ತಿಯೂ ಹೌದು, ದೌರ್ಬಲ್ಯವೂ ಹೌದು. ಒಬ್ಬ ಜನಪ್ರಿಯ ನಟನನ್ನ ಅವೆನ್ಯೂ ರೋಡ್ ತರದ ರಸ್ತೆಗೆ ಕರ್ಕೊಂಬಂದ್ರೆ ಇಡೀ ವ್ಯಾಪಾರ ಸತ್ತು ಹೋಗುತ್ತೆ.
ಡನ್.
ಯಾಕೆಂದ್ರೆ ಬಂದವರೆಲ್ಲ ಆತನ ಜೊತೆಗೆ ಸೆಲ್ಫಿ ತಗೋತಾರೆ ಹೊರತು ಯಾರು ಅಂಗಡಿಗೆ ಹೋಗಿ ಚಲನಚಿತ್ರೋತ್ಸವದ ಬಗ್ಗೆ ಮಾತೇ ಆಡೋದಿಲ್ಲ.
ಸರಿ ಸರ್, ಮಾತನಾಡ್ತೀನಿ.
ನಿಮ್ಗೆ ಈ ವ್ಯತ್ಯಾಸ ಅರ್ಥ ಆಗ್ಬೇಕು. ಬಂದವರೆಲ್ಲ ಆತನ ಜೊತೆ ಸೆಲ್ಫಿ ತಗೋತಿರ್ತಾರೆ.
ಸರಿ ರವಿಕುಮಾರ್ ಅವರೇ,
ಕಿಶೋರ್ ಬಂದ್ರೆ ಯಾರು ಸೆಲ್ಫಿ ತಗೊಳ್ಳದೆ ಇರ್ಬೋದು, ಸಾಧು ಕೋಕಿಲ ಬಂದ್ರೆ ಸೆಲ್ಫಿ ತಗೊಳ್ಳದೆ ಇರ್ಬೋದು, ಇನ್ಯಾರೋ ದರ್ಶನ್ ಸುದೀಪ್ ಬಂದ್ರೆ ಆ ಸೆಲ್ಫಿ ತಗೊಳ್ಳೋರ್ ಕಾಟಕ್ಕೇನೆ ಸಂಕಟ ಆಗ್ಬಿಡುತ್ತೆ.
ಸರಿ.
ಅಷ್ಟು ಧನಂಜಯ ತರೋದ್ರು ಬಂದ್ರೇನೆ ಇದ್ ಮಾಡಕ್ಕಾಗಲ್ಲ. ಪಾಪ ಆತನ ಮದುವೆಯಲ್ಲಿ ಆತ ಅನುಭವಿಸಿದ ಸಂಕಟವನ್ನ ನೀವು ನೋಡಿದ್ದೀರಿ, ನಾನು ನೋಡಿದ್ದೀನಿ. ರವಿಕುಮಾರ್ ತುಂಬಾ ಸರಿಯಾಗಿ ಹೇಳಿದ್ರು. ಫ್ಯೂಡಲಿಸ್ಟಿಕ್ ಜಮೀನ್ದಾರಿ ಪದ್ಧತಿಯ ಭಾಷೆ ಅದು. ಜಮೀನ್ದಾರ ಒಬ್ಬ, ಇವರೆಲ್ಲರೂ ನನ್ನ ಆಳುಗಳು, ಜೀತಕ್ಕಿರೋರು, ನಾನು ನಟ್ಟು ಬೋಲ್ಟು ಟೈಟ್ ಮಾಡ್ಬಿಡ್ತೀನಿ ಅನ್ನುವುದು ಜಮೀನ್ದಾರರ ಭಾಷೆ. ಆದ್ರೆ ಇದು ಪ್ರಜಾಪ್ರಭುತ್ವ. ಇಲ್ಲಿ ಯಾರನ್ನ ಎಲ್ಲಿಗೆ ಬೇಕಾದ್ರೆ ಕರೀಬಹುದು. ಈಗ ಮೇಕೆದಾಟು ಅವ್ರು ಕರೆದ್ರು ನಾನು ಹೋಗೋದಿಲ್ಲ. ಯಾಕೆ ಅಂದ್ರೆ ನಾನು ಇಡೀ ಮೇಕೆದಾಟು ಪ್ರಾಜೆಕ್ಟ್ಗೆ ವಿರೋಧಿ, ಪರಿಸರದ ಕಾರಣಕ್ಕೆ ವಿರೋಧಿ. ನನ್ನ ಜೊತೆಗೆ ನಾಗೇಶ್ ಹೆಗಡೆ ಅವರು ಬಂದು ಸೇರ್ಕೋಬಹುದು.
ಈ ಮೇಕೆದಾಟುವಿನಲ್ಲಿ ಹೈಡ್ರೋ ಪವರ್ ಪ್ರಾಜೆಕ್ಟ್ ಮಾಡುವ ಬದಲಿಗೆ ಇನ್ನೂ ಆಲ್ಟರ್ನೇಟಿವ್ ಮೆಥಡ್ ಅಲ್ಲಿ ಶಕ್ತಿಯನ್ನ, ಅಂದ್ರೆ ಎನರ್ಜಿಯನ್ನ, ವಿದ್ಯುತ್ತನ್ನ ತಯಾರಿಸುವುದಕ್ಕೆ ಇನ್ನೂ ಬೇರೆಯ ಆಲ್ಟರ್ನೇಟಿವ್ ಮಾರ್ಗಗಳಿದೆ ಅಂತ ನಂಬಿರುವವರು ನಾವು. ಹಾಗಾಗಿ ಹೈಡಲ್ ಪವರ್ ಪ್ರಾಜೆಕ್ಟ್ ಅಂತ ಏನು ಜಲ ವಿದ್ಯುತ್ ಯೋಜನೆ ಅಂತ ಏನಿದೆ ಅವೆಲ್ಲವನ್ನ, ಈವನ್ ಕೈಗಾ ವಿದ್ಯುತ್ ಯೋಜನೆಯನ್ನ ನಾವು ವಿರೋಧಿಸಿದ್ವಿ. ಆಗ ಶಿವರಾಮ್ ಕಾರಂತ್ರೆ ನಮ್ಮ ತಂಡದ ಅಧ್ಯಕ್ಷರಾಗಿದ್ರು. ಕೇನ್ ಅಂತ, ಸಿಟಿಸನ್ಸ್ ಅಗೇನ್ಸ್ಟ್ ನ್ಯೂಕ್ಲಿಯರ್ ಎನರ್ಜಿ ಅಂತ ಒಂದು ಸಂಸ್ಥೆ, ಅದಕ್ಕೆ ಶಿವರಾಮ್ ಕಾರಂತರ ಅಧ್ಯಕ್ಷರು, ನಾನು ಅದಕ್ಕೆ ಸದಸ್ಯ, ನಾಗೇಶ್ ಹೆಗಡೆ ಅವರು ಕಾರ್ಯದರ್ಶಿ. ಹಾಗೆ ಮೇಕೆದಾಟುಗೆ ಅವ್ರು ಕರೆದ್ರು ನಾನು ಹೋಗದೆ ಇರಬಹುದು, ಹೋಗದೆ ಇರಕ್ ನಂದೇ ಕಾರಣ ಇರುತ್ತೆ. ಆದ್ರೆ ಚಿತ್ರೋತ್ಸವಕ್ಕೆ ನಾನು ಬಂದೆ, ನನಗೆ ಪಾಸ್ ಕೊಟ್ಟಿದ್ರು, ಒಳಗ್ ಹೋಗಕ್ಕಾಗ್ಲಿಲ್ವಲ್ಲ. ನನಗೇನ್ ಹೇಳ್ತಾರೆ ಡಿ ಕೆ ಶಿವಕುಮಾರ್, ಕಾರ್ಯಕ್ರಮದೊಳಗೆ ಹೋಗಕ್ಕಾಗ್ಲಿಲ್ವಲ್ಲ ನನ್ಗೆ, VIP pass ಕೊಟ್ಟಿದ್ರು, ಇನ್ವಿಟೇಷನ್ ಕೊಟ್ಟಿದ್ರು, ಮನೆಗ್ ಬಂದು ಪುಸ್ತಕ ಮೇಳದಿಂದ ಅಲ್ಲಿಂದ 100 ಮೀಟರ್ ದೂರದಲ್ಲಿರುವ ಚಲನಚಿತ್ರೋತ್ಸವದ ಒಳಗಡೆಗೆ ಪ್ರವೇಶ ಮಾಡಕ್ಕಾಗ್ಲಿಲ್ಲ ನನಗೆ. ನನಗೇ ಪ್ರವೇಶ ಮಾಡಕ್ಕಾಗ್ಲಿಲ್ಲ ಅಂತಂದ್ರೆ ಇನ್ನು ಬೇರೆ ಜನ, ನನಗಿಂತ ಹೆಚ್ಚು ಪ್ರಚಾರಕ್ಕೆ ಸಿಕ್ಕಿಲ್ದೆ ಇರುವ ಜನ ಎಷ್ಟು ಕಷ್ಟಪಟ್ಟಿರಬಹುದು, ಏನೇನ್ ಮಾಡಿರಬಹುದು. ಹೀಗಾಗಿ ಆ ಸಮಾರಂಭದ ಒಳಗೆ ಅವ್ರವ್ರಿಗೆ ಬೇಕಾದ ಜನ ಹೋಗಿ ಕೂತಿರ್ತಾರೆ. ನಿಜವಾಗಲೂ ಚಲನಚಿತ್ರೋತ್ಸವಕ್ಕೆ ಅಗತ್ಯವಾದ ಜನ ಅಲ್ಲಿದ್ರು ಅನ್ನೋದ್ರ ಬಗ್ಗೆನೇ ನಂಗೆ ಅನುಮಾನ ಇದೆ.
Okay,
ಅನುಮಾನ ಇದೆ. ಅದು ಬಂದಿರಬಹುದು, ಯಾರೋ ವಿದ್ಯಾಶಂಕರ್ ಬಂದಿರಬಹುದು, ತುಂಬಾ ಸಿನಿಮಾದ ಫಿಲ್ಮ್ ಸ್ಟಡೀಸ್ ನಲ್ಲಿ ಸಿಕ್ಕಾಪಟ್ಟೆ ತಿಳುವಳಿಕೆ ಇರುವ ವಿದ್ಯಾಶಂಕರ್ ಬಂದಿರಬಹುದು, ಇನ್ಯಾರೋ ಜರ್ಮನ್ ಎಂಬಸಿ ಅವರು ಬಂದಿರಬಹುದು. ಇನ್ನು ಉಳಿದವ್ರು ಯಾರು ಪಥೇರ್ ಪಾಂಚಾಲಿ ಸಿನಿಮಾ ನೋಡಿದವ್ರು ಯಾರು ಸಿಗಲ್ಲ, ಚೋಮಂದುಡಿ ನೋಡಿದವ್ರು ಒಬ್ರು ಸಿಗಲ್ಲ, ಘಟಶ್ರಾದ್ದ ನೋಡಿದವ್ರು ಸಿಗಲ್ಲ.
okay
ಅಂಥವ್ರು ಚಲನಚಿತ್ರೋತ್ಸವದಲ್ಲಿ ನಿಂತ್ಕೊಂಡು ಇವ್ರು ಬರ್ಲಿಲ್ಲ ಅವ್ರು ಬರ್ಲಿಲ್ಲ ಅಂತಂದ್ರೆ ನಗು ಬರುತ್ತೆ, ಅಯ್ಯೋ ಪಾಪ ಅನ್ಸುತ್ತೆ.
done. ಓಕೆ ಓಕೆ, ಕೊನೆಯದಾಗಿ ಇನ್ನೊಂದು ಪ್ರಶ್ನೆ ಇದೆ ಬಿ ಸುರೇಶ್ ಅವರೇ. ಪ್ರಭುತ್ವಗಳು, ಅದು ಕೇಂದ್ರ ಇರ್ಬೋದು, ರಾಜ್ಯ ಇರ್ಬೋದು, ಸರ್ಕಾರಗಳು ಅಂದ್ರೆ ಕಲೆಯನ್ನ ನಮ್ಮ ರಾಜಕೀಯಕ್ಕೆ ಒತ್ತಾಸೆಯಾಗಿ ನೀವು ನಿಂತ್ಕೊಳ್ಬೇಕು ಅಂತ ಅಪೇಕ್ಷೆ ಪಡುವಂತ ಸ್ಥಿತಿ ಹೆಚ್ಚಾಗ್ತಾ ಇದೆಯಾ? ಏನ್ ಅನ್ಸುತ್ತೆ ಅದ್ರ ಬಗ್ಗೆ? ಅದ್ರ ಭಾಗವಾಗಿ ಈ ತರದ ಹೇಳಿಕೆಗಳು ಬರತ್ತಾ?
ಮೊದಲನೇದು, ರಾಜಕೀಯ ಇವತ್ತು ಸಮಾಜದ ಉದ್ಧಾರ ಅನ್ನುವ ನೆಲೆಯಲ್ಲಿ ಕೇಂದ್ರದಲ್ಲೂ ಇಲ್ಲ, ರಾಜ್ಯದಲ್ಲೂ ಇಲ್ಲ, ಜಗತ್ತಿನಾದ್ಯಂತ ಇಲ್ಲ. ಸಂಪೂರ್ಣ ಬಲಗಡೆಗೆ ವಾಲ್ತಾ ಇದೆ. ಕಾರ್ಪೊರೇಟ್ ಸಂಸ್ಥೆಗಳ ಮೂಲಕ ಸರ್ಕಾರಗಳು ನಡೀತಾ ಇದ್ದಾವೆ. ಕಾನೂನುಗಳನ್ನ ಕಾರ್ಪೊರೇಟ್ ಸಂಸ್ಥೆಗಳಿಗಾಗಿ ಮಾಡ್ಲಾಗ್ತಾ ಇದೆ. ಈಗ ಕ್ವಿನ್ ಸಿಟಿ ಅನ್ನುವುದೇ ಕಾರ್ಪೊರೇಟ್ ಸಂಸ್ಥೆಗಳಿಗಾಗಿ ಮಾಡಿದಂತಹ ಕಾನೂನು. ನಾನು ಅದನ್ನ ಒಪ್ಕೊಳ್ಳಲಾರೆ.
ಆ ತರಹ ಸುಮಾರು ಇದಾವೆ ಪ್ರಶ್ನೆ. ಅದನ್ನ ಮಾತಾಡಕ್ಕೆ ಅಂತ ನಿಂತ್ರೆ ಸುಮಾರು ವಿಷಯ ಇದಾವೆ ಮಾತಾಡೋಕೆ. ಹೇಗೆ ಸಹಕಾರಿ ಬ್ಯಾಂಕ್ಗಳನ್ನ ನಾಶ ಮಾಡಲಾಯ್ತು, ಹೇಗೆ ಸಾರ್ವಜನಿಕ ಸಂಸ್ಥೆಗಳನ್ನ ನಾಶ ಮಾಡಲಾಯ್ತು, ಹೇಗೆ ಈಗಲೂ ಜೀವಂತವಾಗಿರುವ ಲಾಭದಲ್ಲಿರುವ ಸಾರ್ವಜನಿಕ ಸಂಸ್ಥೆಗಳನ್ನ ಕೊಲ್ಲಲಾಗ್ತಾ ಇದೆ. ಅದು ರಾಜ್ಯದಲ್ಲಿ ಮಾತ್ರ ಅಲ್ಲ, ರಾಷ್ಟ್ರದಲ್ಲಿ, ಅಂತಾರಾಷ್ಟ್ರೀಯವಾಗಿ ಇವೆಲ್ಲವೂ ಚರ್ಚೆ ಆಗ್ಬೇಕಾದ ವಿಷಯ. ಆದ್ರೆ ಇವತ್ತು ನಾವು ತಕ್ಷಣಕ್ಕೆ ಚಲನಚಿತ್ರೋತ್ಸವವನ್ನು ಕುರಿತು ಮಾತಾಡ್ತಿದ್ದೇವೆ.
ಸರಿ.
ಚಲನಚಿತ್ರೋತ್ಸವ ಅನ್ನುವುದು ಆಗುವುದೇ ಕಲಾತ್ಮಕ ಚಿತ್ರಗಳಿಗಾಗಿ. ಯಾಕೆ ಅಂದ್ರೆ ಅವುಗಳಿಗೆ ಪ್ರದರ್ಶನದ ಅವಕಾಶ ತೀರಾ ಕಡಿಮೆ. ಪ್ರದರ್ಶನದ ಅವಕಾಶ ತೀರಾ ಕಡಿಮೆ ಇರುವ ಚಿತ್ರಗಳನ್ನ ಈ ಬಗೆಯಲ್ಲಿ ಜನರಿಗೆ ತಲುಪಿಸಿ ಅದರ ಬಗ್ಗೆ ಚರ್ಚೆ ಆಗುವ ಹಾಗೆ ಮಾಡಿ ಅವುಗಳಿಗೆ ಪ್ರಶಸ್ತಿ ಇತ್ಯಾದಿಯನ್ನ ಕೊಟ್ಟು ಅವುಗಳಿಗೆ ನೀರುಣಿಸುವುದು, ನಿಜವಾದ ಅರ್ಥದಲ್ಲಿ ಸಬ್ಸಿಡಿಯನ್ನು ಒದಗಿಸುವುದು, ಇದು ಚಲನಚಿತ್ರೋತ್ಸವದ ಪ್ರಧಾನವಾದ ಉದ್ದೇಶ.
ಡನ್.
ಹೀಗಿರುವಾಗ ಇಲ್ಲಿ ಈಗಾಗಲೇ ಒಂದು ಸಿನಿಮಾದಿಂದ 1200 ಕೋಟಿ ಸಂಪಾದನೆ ಮಾಡಿದವನು 10 ಕೋಟಿ ಖರ್ಚು ಮಾಡಿರೋ ಚಲನಚಿತ್ರೋತ್ಸವಕ್ಕೆ ಬಂದು ಏನಾಗ್ಬೇಕು ಅವನಿಗೆ? ಅವನ್ ಸಿನಿಮಾಕ್ಕೆ 1200 ಕೋಟಿ ಅವನ್ ಸಂಪಾದಿಸಿರ್ತಾನೆ. ಯಾವ್ದೋ KGF ತರ ಸಿನಿಮಾ ಮಾಡಿದವ ವ್ಯಕ್ತಿನೋ, ಕಾಂತಾರ ತರದ ಸಿನಿಮಾ ಮಾಡಿದವನು, ಅಥವಾ ಇನ್ಯಾವುದೋ XYZ ಕೋಟ್ಯಾಂತರ ರೂಪಾಯಿ ಸಿನಿಮಾದ ಮೂಲಕವೇ ಸಂಪಾದಿಸಿದವನಿಗೆ ಈ 10 ಕೋಟಿ 15 ಕೋಟಿ ಖರ್ಚಿನ ಬಡವರಿಗಾಗಿಯೇ ಮಾಡಿದ ಉತ್ಸವ, ಬಡವರಿಗಾಗಿಯೇ ಮಾಡಿದ ಉತ್ಸವದಲ್ಲಿ ಶ್ರೀಮಂತ ಬರಬೇಕು ಅಂತ ಬಯಸುವುದು ಅಂಬಾನಿ ಮದುವೆಯಲ್ಲಿ ಚೋಮ ಹೋಗಿರ್ಬೇಕು ಅಂತ ಕೇಳ್ದಂಗೆ.
ಸರಿ. ಓಕೆ, ಇದು ಇನ್ನೊಂದಷ್ಟು
ಹೋಗಂಗ.
ಅರ್ಥ ಆಯ್ತಾ ಮಾಸ್ತಿ?
ಓಕೆ, ಚರ್ಚೆ ಆಗ್ಬೇಕು. ಬಟ್ ನಂಗೆ ಇವತ್ತಿನ ಕಾರ್ಯಕ್ರಮದಲ್ಲ.
ಎಷ್ಟು ವೈರುಧ್ಯ ಇದೆ ಅಂತ, ಐರನಿ, ಪ್ಯಾರಡಿ ಏನು, ಐರನಿ ಏನು, ಇವೆಲ್ಲ ಅರ್ಥ ಮಾಡ್ಕೋಬೇಕು ಮಂಜುಳಾ. ಇಲ್ದಿದ್ರೆ ಏನಾಗುತ್ತೆ, ಎಲ್ಲೆಲ್ಲೋ ಯಾರ್ಯಾರನ್ನೋ ಆಹ್ವಾನಿಸ್ತಾ ಇರ್ತೀವಿ ಅಲ್ವಾ? ಕೊಳಚೆ ಪ್ರದೇಶದೊಳಗಡೆ ಇನ್ಯಾರೋ ಹೋಗ್ಬೇಕು ಅಂದ್ರೆ ಹೆಂಗೆ ನಗು ಬರ್ತದೋ ಹಾಗೆ ಇದು ಪಾಪ ಬಡವರದ್ದಿದ್ದು ಉತ್ಸವ, ಚಲನಚಿತ್ರೋತ್ಸವ.
ಡನ್. ಹ್ಮ್ ಹ್ಮ್ ಅಲ್ಲ, ಈ ತರದ್ದು.
ಸುಚಿತ್ರ ಫಿಲ್ಮ್ ಸೊಸೈಟಿಯ ಮೂಲಕ ನಾನು ಸೇರಿದ ಹಾಗೆ 5 ವರ್ಷ ನಾವು, 4 ವರ್ಷ ನಾವು ನಡೆಸಿದ ಮೇಲೆ ನಮ್ ಕೈಲಿ ಕಷ್ಟವಾಗೋಯ್ತು ನಡ್ಸೋದಕ್ಕೆ.
ಓಕೆ,
ವರ್ಷಕ್ಕೆ 65 ಲಕ್ಷ ಖರ್ಚು ಮಾಡ್ತಿದ್ವಿ, ಅದನ್ನ ಎತ್ತೋದು ನಮ್ಗೆ ಕಷ್ಟ ಆಗ್ತಿತ್ತು. ಸರ್ಕಾರ ನಾವು ನಡೆಸ್ತೀವಿ ಅಂತಂದ್ರು. ಎಲ್ಲಿಂದ ಶುರುವಾಗಿದ್ದು? 1 ಕೋಟಿಯಿಂದ ಶುರುವಾಗಿದ್ದು ಇವತ್ತು ಎಲ್ಲಿಗೆ ಬಂದ್ ನಿಂತಿದೆ? 12 ಕೋಟಿ ನಿಂತಿದೆ.
10 ಕೋಟಿ.
12 16 ಕೋಟಿಗೆ ಬಂದ್ ನಿಂತಿದೆ. ಇದೇ 16 ಕೋಟಿ ಕೊಟ್ರೆ, ನನಗೆ ಕೊಟ್ರೆ, ನಾನು ಕರ್ನಾಟಕದ 30 ಊರಿನಲ್ಲಿ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ಮಾಡ್ತೀನಿ. ಇದು ನಿಜವಾದ ಅರ್ಥದಲ್ಲಿ ಬಡ ಸಿನಿಮಾಗಳಿಗೆ ಆಗ್ಬೇಕಾದ ಕೆಲಸ. ಬಡ ಸಿನಿಮಾಗಳಿಗೆ ಪ್ರದರ್ಶನದ ಅವಕಾಶ ಸಿಗ್ಬೇಕು.
Okay,
ಅರ್ಥ ಆಯ್ತೆ?
done done.
ಅದಿಲ್ಲ ಇವಾಗ.
Yes sir.
ಅದಿಲ್ಲದೆ ಇರೋದ್ರಿಂದ ಚಲನಚಿತ್ರೋತ್ಸವ.
ಕರೆಕ್ಟ್, ಅದಿಲ್ಲ ಸರ್. ಡನ್. ಬಿ ಸುರೇಶ್ ಅವರೇ, ಇಷ್ಟೊತ್ತು ನಮ್ಮ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಡಿ ಕೆ ಶಿವಕುಮಾರ್ ಅವರ ಹೇಳಿಕೆ ಮತ್ತು ಅದರ ಹಿನ್ನೆಲೆಯಲ್ಲಿ ನಡೆದಿರೋ ಚರ್ಚೆ ಬಗ್ಗೆ ತಮ್ಮ ಪಾಯಿಂಟ್ ಆಫ್ ವ್ಯೂ ಅನ್ನ ನಮ್ಮ ಜೊತೆ ಹಂಚ್ಕೊಂಡ್ರಿ. ಧನ್ಯವಾದಗಳು ತಮಗೆ. ನಮಸ್ಕಾರ. Thank you.
ಮತ್ತೊಮ್ಮೆ ಹೇಳ್ಬಿಡ್ತೀನಿ, DKShi ಬಗ್ಗೆ ನಂಗೆ ಯಾವ ದ್ವೇಷವೂ ಇಲ್ಲ. ಅವತ್ತಿನ ಬಗ್ಗೆ ಅಯ್ಯೋ ಪಾಪ ಅನ್ಸುತ್ತೆ, ಅಜ್ಞಾನಿ ಅಷ್ಟೇ.
Done sir.